ವೈದ್ಯಕೀಯ ತಜ್ಞರು ಡಾಕ್ಟರ್ ಶ್ರೀನಿವಾಸ್ ಕಕ್ಕಿಲ್ಲಾಯ ಅವರೇ, ಕೆಲವು ಅಂದ್ರೆ ಎಲ್ಲಾ ವೃತ್ತಿಯಲ್ಲಿ ಅಥವಾ ಎಲ್ಲಾ ಕಡೆ ಎಲ್ಲಾ ಸಮುದಾಯದಲ್ಲಿ ಈ ತರದ ಕೆಲವು ಪಿಕ್ ಅಂಡ್ ಚೂಸ್ ಇರ್ತಾರೆ, ಈ ತರದ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋರು. ಅದು ಒಂದ್ ಸಮುದಾಯವನ್ನೇ ಒಂದು ಪೇಚಿಗೆ ಸಿಲುಕಿಸತ್ತೆ ಅಥವಾ ಅವರನ್ನೇ ಅನುಮಾನದಿಂದ ನೋಡುವ ಹಾಗೆ ಮಾಡುತ್ತೆ. ಈ ಒಟ್ಟು ಪ್ರಕರಣದಲ್ಲಿ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇದರಲ್ಲಿ ನನಗೆ ಆಶ್ಚರ್ಯ ಆಗುವಂಥದ್ದು ಅಥವಾ ಆಘಾತ ಆಗುವಂಥದ್ದು ನಾನು ನಿಜ ಹೇಳಬೇಕಂದ್ರೆ ಏನೂ ಇಲ್ಲ. ಇದು ನಿರೀಕ್ಷಿತವೇ. 2015-16ರಿಂದಲೇ ನಮ್ಮ ಕರಾವಳಿಯಲ್ಲಿ ವೈದ್ಯಕೀಯ ಸಮುದಾಯದ ವಾಟ್ಸಪ್ ಗ್ರೂಪ್ಗಳನ್ನು ಅದನ್ನು ಬಹಿರಂಗವಾಗಿ ಅದರ ಅಂದರೆ ಇದು ವೈದ್ಯರ, ಇದು ಏನು ಇವತ್ತೇನು ನೀವು ವರದಿ ಮಾಡಿದ್ದೀರಿ, ಇದು ಬಹಿರಂಗವಾಗಿ ಎಕ್ಸ್ ಖಾತೆಯಲ್ಲಿ ಹಾಕಿಕೊಂಡಿರುವಂಥ ಒಂದು ವಾಕ್ಯ ಇದು. ಅವರ ಮನಸ್ಸಿನೊಳಗೆ ಏನಿದೆ ಅಂತ ಹೇಳುವುದನ್ನ ಅವರು ಬಿಂಬಿಸಿದಂಥ ಒಂದು ವಾಕ್ಯವನ್ನ ಎಕ್ಸ್ ಖಾತೆಯಲ್ಲಿ ಇವರು ಎಲ್ಲರ ಮುಂದೆ, ಇಡೀ ಜಗತ್ತಿನ ಮುಂದೆ ಬರೆದಿದ್ದಾರೆ. ಈ ವಾಟ್ಸಪ್ ಗುಂಪುಗಳು ಅನ್ನುವಂಥದ್ದು ಇದು ವೈದ್ಯರು ತಮ್ಮ ತಮ್ಮ, ಈಗ ಮಂಗಳೂರು IMA ಇದೆ, ಕರಾವಳಿ IMA ಅಂತ ಒಂದು ಗುಂಪಿತ್ತು, ಅದರಿಂದ ನನ್ನನ್ನು ಹೊರಗೆ ಹಾಕಿದ್ರು. ನಮ್ಮ MBBS ಬ್ಯಾಚ್ಮೇಟ್ಗಳ ಗುಂಪಿತ್ತು, ಅದರಿಂದ ನನ್ನನ್ನು ಹೊರಗೆ ಹಾಕಿದ್ದಾರೆ. ಬಹಳ ಸಂತೋಷ, ಬಹಳ ಹೆಮ್ಮೆ ಪಡ್ತೇನೆ ನನ್ನನ್ನು ಹೊರಗೆ ಹಾಕಿರುವ ಬಗ್ಗೆ. ಈ ಗುಂಪುಗಳಲ್ಲಿ, ಬಳಗಗಳಲ್ಲಿ ನಡೀತಾ ಇರುವ ಚರ್ಚೆಗಳನ್ನ ಕಳೆದ 5-6 ವರ್ಷಗಳಿಂದ ಗಮನಿಸಿದರೆ ಇವತ್ತು ಇವರೇನು ಬರೆದಿದ್ದಾರೆ ಇದು ಹೊಸದೂ ಅಲ್ಲ, ಇದು ನನಗೆ ಇದರಿಂದ ಏನೋ ಒಂದು ಏನೋ ಹೊಸ, ಇದರಲ್ಲಿ ನನಗೇನು ಅಚ್ಚರಿ ಏನೂ ಆಗಿಲ್ಲ. ಇದು ನಡೀತಾನೆ ಇದೆ, ನಮ್ಮ ಒಳಗಿನ ಚರ್ಚೆಗಳಲ್ಲಿ ಇದು ನಡೀತಾ ಇದೆ. ಇದನ್ನು ಬೆಂಬಲಿಸ್ತಾ ಇರ್ತಾರೆ, ಇದನ್ನು ವಿರೋಧಿಸಿದವರನ್ನ ಖಂಡನೆ ಮಾಡಲಾಗ್ತದೆ, ವಿರೋಧಿಸಿದವರನ್ನ, ಪ್ರಶ್ನಿಸಿದವರನ್ನ ಆ ಬಳಗಗಳಿಂದಲೇ ಹೊರಗೆ ಹಾಕಲಾಗ್ತದೆ. ಇದು ನಾನು ಸ್ವಂತ ಅನುಭವಿಸಿರುವಂಥದ್ದು. 2017ರಲ್ಲಿ ಕರಾವಳಿಯ IMA ಅಂತ ಹೇಳುವ ಒಂದು ಬಳಗದಲ್ಲಿ ಈ ರೀತಿಯ ಏನು ವಿಷಯಗಳನ್ನು ಪ್ರಸ್ತಾಪ ಯಾರೋ ಬರೆದಾಗ ಇದನ್ನು ನಾನು ನೇರವಾಗಿ ಏನು ಈಗ ಇಲ್ಲಿ ಏನು ನನ್ನ ಸಹೋದ್ಯೋಗಿಗಳು ಹೇಳ್ತಾ ಇದ್ದಾರೆ, ನಾವು ಪ್ರತಿಜ್ಞೆ ತಗೊಂಡು ಈ ವೃತ್ತಿಗೆ ಬರ್ತಾ ಇದ್ದೀವಿ, ಅದನ್ನೇ ನಾನು ಬರೆದಿದ್ದೆ. ನಮ್ಮ ವೃತ್ತಿಯ ಇದನ್ನು ನಾವು ಆರಂಭ ಮಾಡುವಾಗ ಏನು ವಿಶ್ವ ವೈದ್ಯಕೀಯ ಸಂಘಟನೆ, ವರ್ಲ್ಡ್ ಮೆಡಿಕಲ್ ಅಸೋಸಿಯೇಷನ್, ಈಗ ಹಿಪೋಕ್ರೆಟಿಕ್ ಓಟ್ ಅಂತ ಹೆಸರಷ್ಟೇ ಇದೆ, ನಾವು ಈಗ ಅದನ್ನು ಬದಲಾಯಿಸಿರುವಂತ WMA ಓತನ್ನು ನಾವು ತಗೋತೀವಿ. ಅದರಲ್ಲಿ ಏನಿದೆ, ನಾನು ನನ್ನ ವೃತ್ತಿಯ ಸಂದರ್ಭದಲ್ಲಿ ನನ್ನಲ್ಲಿ ಚಿಕಿತ್ಸೆಗೆ ಬರುವವರನ್ನ ಚಿಕಿತ್ಸೆ ಕೊಡುವಾಗ ಅವರ ಜಾತಿ, ಧರ್ಮ, ಲಿಂಗ, ಪ್ರದೇಶ, ಭಾಷೆ, ಅವರ ರಾಜಕೀಯ ನಿಲುವುಗಳು, ಅವರ ಸಾಮಾಜಿಕ ಅಂತಸ್ತು, ಅವರ ಆರ್ಥಿಕ ಅಂತಸ್ತು, ಇದು ಯಾವುದನ್ನೂ ಕೂಡ ಪರಿಗಣಿಸದೆ ಎಲ್ಲರನ್ನೂ ಸಮಾನವಾಗಿ ನಾನು ಕಾಣ್ತೇನೆ ಅಂತ ಹೇಳುವಂತ ಪ್ರತಿಜ್ಞೆನ ಮಾಡಿಯೇ ನಾನು ಈ ವೃತ್ತಿಗೆ ಬರುವಂಥದ್ದು. ನಾನು ಅದನ್ನೇ ಬರೆದಿದ್ದೆ. ನೀವು ನಿಮ್ಮ ನಿತ್ಯ ಜೀವನದಲ್ಲಿ, ನಿಮ್ಮ ನಿಜ ಜೀವನದಲ್ಲಿ ಈ ರೀತಿಯ ಕೋಮು ಭಾವನೆಗಳನ್ನು ಹೊಂದಿದ್ರೆ, ಕೆಲವರ ಬಗ್ಗೆ ದ್ವೇಷವನ್ನು ಹೊಂದಿದ್ರೆ, ಮಹಿಳೆಯರ ಬಗ್ಗೆ ಅದನ್ನು ಕೂಡ ಬರೆದಿದ್ದೆ. ಅಲ್ಪಸಂಖ್ಯಾತರು, ಮಹಿಳೆಯರು, ದಲಿತರು, ಮೀಸಲಾತಿಯ ಬಗ್ಗೆ, ಇವೆಲ್ಲವುಗಳ ಬಗ್ಗೆ ನೀವು ಇಷ್ಟೊಂದು ತುಚ್ಛವಾಗಿ ಇವರನ್ನೆಲ್ಲ ಬಹಳ ಕೀಳಾಗಿ ಕಾಣುವಂಥದ್ದನ್ನು ನೀವು ನಿತ್ಯ ಜೀವನದಲ್ಲಿ ಮಾಡ್ತಾ ಇದ್ದೀರಿ ಅಂತಂದ್ರೆ ನಿಮ್ಮ ವೃತ್ತಿ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಇದು ಖಂಡಿತವಾಗಿ ಪ್ರತಿಫಲಿಸ್ತದೆ. ಆದ್ರೆ ದಯಮಾಡಿ ಇದನ್ನ ಮಾಡಬೇಡಿ ಅಂತ ನಾನು ಬರೆದಿದ್ದೆ. ನನ್ನನ್ನ ಏನೋ ಒಂದು ಅದಕ್ಕೊಂದು ಹೆಸರನ್ನ ಕೊಟ್ಟಿದ್ದು ನಾನು ಹೇಳೋಕೆ ಇಷ್ಟಪಡೋದಿಲ್ಲ, ಆ ಗುಂಪಿನಿಂದ ಹೊರ ಹಾಕಲಾಗಿತ್ತು. ನನ್ನ MBBS ಬ್ಯಾಚ್ಮೇಟ್ಗಳ ಗುಂಪಿನಲ್ಲಿ ಕೂಡ, ಬಳಗದಲ್ಲಿ ಕೂಡ ಇದೇ ರೀತಿಯ ಚರ್ಚೆಗಳಾಗ್ತಾ ಇತ್ತು. ಅದರಿಂದಲೂ ಕೂಡ ನನ್ನನ್ನು ಹೊರ ಹಾಕಲಾಯಿತು. ಈಗ 2022ರಲ್ಲಿ ಕರ್ನಾಟಕ ವೈದ್ಯಕೀಯ ಪರಿಷತ್ತು ಇದೇ ರೀತಿಯ ಘಟನೆಗಳು ಪದೇ ಪದೇ ನಡೀತಾ ಇರುವುದನ್ನು ಗಮನಿಸಿಕೊಂಡು ಅವರು ಒಂದು ಸುತ್ತೋಲೆಯನ್ನೇ ಹೊರಡಿಸಿದರು. ಬಹುಶಃ ನಮ್ಮ ದೇಶದ ವೈದ್ಯಕೀಯ ಪರಿಷತ್ತುಗಳ ಇತಿಹಾಸದಲ್ಲೇ ಅಥವಾ ಜಗತ್ತಿನಲ್ಲಿ ಎಲ್ಲಿಯೂ ಕೂಡ ಒಂದು ವೈದ್ಯಕೀಯ ಪರಿಷತ್ತು ಈ ರೀತಿಯ ಸುತ್ತೋಲೆಯನ್ನು ಪ್ರಕಟಿಸಬೇಕಾದ ಒಂದು ದುರ್ವಿಧಿ ಬಹುಶಃ ಎಲ್ಲಿಯೂ ಬಂದಿರಲಿಕ್ಕಿಲ್ಲ. ಅದರಲ್ಲಿ ಏನು ಹೇಳಲಾಗಿತ್ತು ಅಂತಂದ್ರೆ, ನಮ್ಮ ರಾಜ್ಯದ ಕೆಲವು ವೈದ್ಯರುಗಳು ಕೋಮು ದ್ವೇಷವನ್ನ ಹರಡುವಂತ ಸಂದೇಶಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಾಕ್ತಾ ಇರುವಂತದ್ದು ನಮ್ಮ ಗಮನಕ್ಕೆ ಬಂದಿದೆ, ಆ ಬಗ್ಗೆ ದೂರುಗಳು ಬಂದಿದೆ. ಇನ್ನು ಮುಂದೆ ಯಾರಾದರೂ ಇಂಥದನ್ನ ಮಾಡಿದ್ರೆ ಅವರ ಮೇಲೆ ವೃತ್ತಿ ಸಂಹಿತೆಯನ್ನ ಮೀರಿದ್ದಕ್ಕೋಸ್ಕರ ಮತ್ತು ಈ ರೀತಿಯ ದ್ವೇಷದ ಭಾವನೆಯನ್ನು ಹರಡಿದ್ದಕ್ಕೋಸ್ಕರ ಅವರ ಮೇಲೆ ಕಠಿಣ ಕ್ರಮವನ್ನ ವೈದ್ಯಕೀಯ ಪರಿಷತ್ತು ಕೈಗೊಳ್ಳುತ್ತದೆ ಅಂತ ಹೇಳುವ ಸರ್ಕ್ಯುಲರ್ನ ಸುತ್ತೋಲೆಯನ್ನ ಏಪ್ರಿಲ್ 2022ರಲ್ಲಿ ಪ್ರಕಟಿಸಲಾಗಿತ್ತು. ಇದೆಲ್ಲ ಆದರೂ ಕೂಡ ಇದು ನಡೀತಾ ಇದೆ ಅಂತಂದ್ರೆ ಅದರ ಅರ್ಥ ಏನು?
ಶ್ರೀನಿವಾಸ್, ಕರ್ನಾಟಕ ಓಕೆ, ನೀವು ಪರಿಷತ್ತು ಸುತ್ತೋಲೆ ಬಗ್ಗೆ ಹೇಳಿದ್ರಿ. ಈಗ ಕೆಲವು ಏನಾಗುತ್ತೆ, ಸರ್ಕಾರಿ ವ್ಯವಸ್ಥೆಯ ಒಳಗಿದ್ದವರಿಗೆ ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಆಗುತ್ತೆ. ಈಗ ಸರ್ಕಾರಿ ಶಿಕ್ಷಕರು ಕಳೆದ ಬಾರಿ ಸಿದ್ದರಾಮಯ್ಯ ಅವರ ವಿರುದ್ಧ ಏನೋ ಮಾತನಾಡಿದ್ರು ಅಂತ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗಿತ್ತು. ಸರ್ಕಾರಿ ವ್ಯವಸ್ಥೆಯಲ್ಲಿರೋ ವೈದ್ಯರುಗಳಿಗೆ ಈ ಕ್ರಮನ ಅಥವಾ ಸುತ್ತೋಲೆ ಅನ್ವಯಿಸುತ್ತಾ ಅಥವಾ ಎಲ್ಲ ವೈದ್ಯಕೀಯ ವೃತ್ತಿಯಲ್ಲಿರೋ ಎಲ್ರಿಗೂ ಅನ್ವಯಿಸುತ್ತಾ?
ಅಲ್ಲಲ್ಲ, ಇದು ಸರ್ಕಾರದ ಸುತ್ತೋಲೆ ಅಲ್ಲ. ಕರ್ನಾಟಕ ವೈದ್ಯಕೀಯ ಪರಿಷತ್ತು ಅಂತ ಅನ್ನುವಂಥದ್ದು ಕರ್ನಾಟಕ ಮೆಡಿಕಲ್ ಕೌನ್ಸಿಲ್, ನಮ್ಮ ವೈದ್ಯಕೀಯ ವೃತ್ತಿಯನ್ನ ನಿಯಂತ್ರಿಸುವಂತ ಸ್ವಾಯತ್ತ ಸಂಸ್ಥೆ. ಇವೆಲ್ಲ ಸಾಂವಿಧಾನಿಕ ಸಂಸ್ಥೆಗಳು. ಅದೇ ರೀತಿ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅಂತ ಇದೆ, ವೈದ್ಯ ವೃತ್ತಿ. ಅದೇ ರೀತಿ ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ಗಳು, ವಕೀಲರಿಗೆ ಬಾರ್ ಕೌನ್ಸಿಲ್ ಇದೆ. ನಮ್ಮ ವೃತ್ತಿ ಸಂಹಿತೆಯನ್ನ ಮೀರಿ ನಾವು ಏನಾದರೂ ತಪ್ಪು ಕೆಲಸ ಮಾಡಿದ್ರೆ ಆ ವಿಷಯವಾಗಿ ವಿಚಾರಣೆ ನಡೆಸಿ ನಮ್ಮ ಮೇಲೆ ಕ್ರಮ ಕೈಗೊಳ್ಳುವಂತ ಅಧಿಕಾರ, ನಮಗೆ ವಾರ್ನಿಂಗ್ ಕೊಡ್ಬೋದು, ಎಚ್ಚರಿಕೆ ಕೊಡ್ಬೋದು, ಅಥವಾ ನಮ್ಮ ಹೆಸರನ್ನ ನಮ್ಮ ನೋಂದಾಯಿತ ಪಟ್ಟಿಯಿಂದ ನಮ್ಮ ಹೆಸರನ್ನ ತೆಗೆದು ಹಾಕಿ ನಮಗೆ ಶಿಕ್ಷೆ, ಅಂದ್ರೆ ಆ ಶಿಕ್ಷೆಯನ್ನು ಅವರು ಕೊಡ್ಬೋದು. ಅದು ಕೆಲವು ತಿಂಗಳ ಮಟ್ಟಿಗೆ ಅಥವಾ ಶಾಶ್ವತವಾಗಿ ನಮ್ಮ ಹೆಸರನ್ನು ಅಳಿಸಿ ಹಾಕ್ಬೋದು. ಅವಾಗ ನಾನು ವೃತ್ತಿಯನ್ನ ಒಬ್ಬ ನೋಂದಾಯಿತ ವೈದ್ಯನಾಗಿ ವೃತ್ತಿ ನಡೆಸಲಿಕ್ಕೆ ಆಗುದಿಲ್ಲ. ಈ ಅಧಿಕಾರ ಪರಿಷತ್ತಿಗಿದೆ, ಇದು ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ಸ್ವಾಯತ್ತ ಸಂಸ್ಥೆ.
ಸರಿ.
ಎಲ್ಲ ವೈದ್ಯರಿಗೆ, ಕರ್ನಾಟಕದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಂತ MBBS ಪದವಿಯನ್ನು ಪಡೆದಿರುವ ಎಲ್ಲ ವೈದ್ಯರು ಈ ಪರಿಷತ್ತಿನ ಅಡಿಯಲ್ಲಿ ಬರ್ತಾರೆ. ಇದು ಎಲ್ಲರಿಗೂ ಅನ್ವಯಿಸುವಂಥದ್ದು. ರೇರ್ ಅಂತ ಹೇಳೋದನ್ನ ನಾನು ನನ್ನ ಎಲ್ಲ ಉಡುಪಿಯ ನನ್ನ ಸ್ನೇಹಿತರಿಗೆ ಅವ್ರ ಬಗ್ಗೆ ಎಲ್ಲ ಒಳ್ಳೆ ಭಾವನೆ ಇಟ್ಕೊಂಡು ಅವರಿಗೆ ಗೌರವ ಸೂಚಿಸ್ತಾನೆ.
ನಾನು ಇದಕ್ಕೆ ಭಿನ್ನಮತ ವ್ಯಕ್ತಪಡಿಸ್ತಾ ಇದ್ದೇನೆ. ನಾನು ಆವಾಗಲೇ ಹೇಳಿದೆ, ನಾನು ಕರಾವಳಿಯಲ್ಲೇ ಮಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವವನು. ಕಳೆದ 10 ವರ್ಷಗಳಿಂದ ಕರ್ನಾಟಕದ ಕರಾವಳಿಯಲ್ಲಿ ಏನು ನಡೀತಾ ಇದೆ, ವೈದ್ಯರ ಮನಸ್ಥಿತಿ ಯಾವ ರೀತಿ ಬದಲಾಗಿದೆ ಅಂತ ಅನ್ನೋದನ್ನ ಪ್ರತಿನಿತ್ಯ ನಾನು ನೋಡ್ತಾ ಇದ್ದೇನೆ. ಬಹಳ ಬೇಸರದಿಂದ ಈ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಆದ್ರಿಂದ ನನ್ನ ಸ್ನೇಹಿತರಲ್ಲಿ ಎಲ್ಲರಲ್ಲಿ ಒಂದು ಕಳಕಳಿಯ ಮನವಿ ಏನಂತಂದ್ರೆ, ಅವ್ರು ತಪ್ಪು ಮಾಡಿದ್ರೆ ಅದಕ್ಕೆ ನಾವು ಶಿಕ್ಷೆ ಕೊಡ್ತೇನೆ, ಶಿಕ್ಷೆ ಕೊಡ್ಬೇಕು ಇತ್ಯಾದಿ ಇತ್ಯಾದಿ, ಅದು ಮಾಡ್ಲೇಬೇಕು. ಅದರಲ್ಲಿ ನೀವು ಶಿಕ್ಷೆ ಕೊಡದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷೆ ಆಗೋದು ಹಾಗೆ ಆಗ್ತದೆ. ತಪ್ಪಾಗಿದ್ರೆ ಶಿಲ್ಪ ಅವರು ಹೇಳಿದಾಗೆ ಅವರ ಮೇಲೆ ಯಾವುದೆಲ್ಲ ಪ್ರಕರಣಗಳನ್ನ ಹೊಸ ಕಾಯ್ದೆ ಅಡಿಯಲ್ಲಿ ಮತ್ತೆ ವೈದ್ಯಕೀಯ ಪರಿಷತ್ತಿನ ಅಡಿಯಲ್ಲಿ ಏನೇನು ಕಾನೂನು ಕ್ರಮ ಕೈಗೊಳ್ಳಲಿಕ್ಕಿದೆಯೋ ಅದನ್ನು ಕೈಗೊಳ್ಳಲೇಬೇಕು, ಅದರಲ್ಲಿ ಸಂಶಯ ಏನಿಲ್ಲ. ಆದ್ರೆ ಇದು ಈಗ ನಾನು ಆಗ್ಲೇ ಹೇಳಿದಾಗೆ ಎಕ್ಸ್ ಖಾತೆಯಲ್ಲಿ ಅವರು ಬಹಿರಂಗವಾಗಿ ಬರೆದ್ರು ಅವ್ರ ಮೇಲೆ ಈಗ ಕ್ರಮ ಕೈಗೊಳ್ಳಬೇಕಾದ ಬೇರೆ ವಿಧಿ ಇಲ್ಲ, ಕೈಗೊಳ್ಳಬೇಕಾಗ್ತದೆ. ಆಮೇಲೆ ಅವರು ನಾನು ಟ್ವಿಟ್ಟರ್ ಖಾತೆ ಹ್ಯಾಕ್ ಆಗಿದೆ, ಅದು ಕೂಡ ಫನ್ನಿ ಅಂತ ಬರೀತಾರೆ ಅವರು. ಅದು ಫನ್ನಿ ಅಲ್ಲ, ಅದು ಟ್ವಿಟ್ಟರ್ ಖಾತೆ ಹ್ಯಾಕ್ ಆಗಿರೋದು ಕೂಡ ಫನ್ನಿ ಅಲ್ಲ, ಅಲ್ಲಿ ಈ ತರ ಬರೀಲಿಕ್ಕೆ ಅವಕಾಶ ಕೊಟ್ಟಿರೋದು ಕೂಡ ಫನ್ನಿ ಅಲ್ಲ. ನೀವು ಗಮನಿಸಿದ್ರೆ ಅವರ ಟ್ವಿಟ್ಟರ್ ಖಾತೆ ಬ್ಲೂ ಟಿಕ್ ಇರುವಂತ ಖಾತೆ ಅದು. ಅದರಿಂದ ಅದು ತನ್ನದಲ್ಲ, ನನಗೆ ಗೊತ್ತಿಲ್ಲ ಅಂತ ಅವರು ಅಷ್ಟು ಸುಲಭದಲ್ಲಿ ಅದನ್ನ ಏನೇ ಇದೆಲ್ಲ ಮುಂದೆ ತನಿಖೆಗೆ ಇರುವಂತ ವಿಷಯಗಳು, ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ತನಿಖೆ ಸಂದರ್ಭ, ಯಾಕೆಂದ್ರೆ ಪ್ರಕರಣ ಕೂಡ ದಾಖಲು ಮಾಡಿಲ್ಲ ಒಂದು ಅಫಿಷಿಯಲ್ ಆಗಿ.
ಬಟ್ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, IMA ಅವರು ನಾನು ಆಗ್ಲೇ ಹೇಳಿದಾಗೆ ಇಷ್ಟು ವರ್ಷಗಳಿಂದ ಅವರವರ ಬಳಗಗಳಲ್ಲಿ ವಾಟ್ಸಪ್ಗಳಲ್ಲಿ ಈ ಚರ್ಚೆಗಳು, ಈ ರೀತಿಯ ದ್ವೇಷ ಬಿತ್ತನೆ ನಡೀತಾ ಇದ್ದಾಗ ಅದನ್ನ ಎಷ್ಟು ಸಲ ಇವರು ಅದನ್ನ ಅಲ್ಲಿ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಎಷ್ಟು ಸಲ ಅದನ್ನ ವಿರೋಧಿಸಿದ್ದಾರೆ, ಇದನ್ನ ಅವರು ನಮಗೆ ಹೇಳ್ಬೇಕು. ಇನ್ನಾದ್ರೂ ಕೂಡ ಈ ಘಟನೆ ಆದ್ಮೇಲೆ ಇನ್ನಾದ್ರೂ ಕೂಡ ಅವರವರ ಎಲ್ಲ ವಾಟ್ಸಪ್ ವೈದ್ಯರುಗಳ ಹಲವಾರು ವಾಟ್ಸಪ್ ಬಳಗಗಳಿವೆ, ಅದರಲ್ಲಿ ಇದು ನಡೆಯದಾಗಿ ಇನ್ನು ಯಾವ ಇವತ್ತಿನಿಂದ ಯಾವನೇ ಒಬ್ಬ ವೈದ್ಯ ಯಾರದೇ ಬಗ್ಗೆ ಆದ್ರೂ ದ್ವೇಷವನ್ನ ಬಿತ್ತುವಂತ ಸಂದೇಶವನ್ನ ತಾನಾಗಿ ಬರೆಯುವುದಾಗ್ಲಿ, ಅಲ್ಲಿ ಫಾರ್ವರ್ಡ್ ಮಾಡೋದಾಗ್ಲಿ ಏನಾದ್ರೂ ಬಂದ್ರೆ ಅವನ ಮೇಲೆ ಏನು ಕ್ರಮ ಕೈಗೊಳ್ತಾರೆ, ಆ ಬಳಗದ ನೀತಿಗಳಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ತಾರೆ, ಒಳಗೆ ಇದ್ದ ದ್ವೇಷ ಹೊರಗೆ ಬರೋದಕ್ಕೆ ಇವತ್ತಲ್ಲ ನಾಳೆ ಬಂದೇ ಬರ್ತದೆ. ವೈದ್ಯರು ನಮ್ಮ ಚಿಕಿತ್ಸೆಗೆ ಬರೋರ ಮುಂದೆ ಕಂಡೇ ಕಾಣ್ತದೆ, ಏನು ಕ್ರಮ ಕೈಗೊಳ್ತಾರೆ ಅಂತ ಅವ್ರು ಹೇಳ್ಬೇಕು.
ಓಕೆ, ಡಾಕ್ಟರ್ ಶ್ರೀನಿವಾಸ್ ಕಕ್ಕಿಲ್ಲಾಯ ಡನ್ ಡನ್.
ಅಲ್ಲಲ್ಲ, ಈಗ ಅವ್ರು ಏನು ಹೇಳಿದ್ರು, ಡಾಕ್ಟರ್ ವಾಸುದೇವ ಏನು ಹೇಳಿದ್ರು, ಅವರೆಲ್ಲರೂ ಬಹಳ ಸಮಾಜ ಪರ ಚಿಂತನೆ ಉಳ್ಳವರು, ಅವರನ್ನು ಬಹಳ ಚೆನ್ನಾಗಿ ನನಗೆ ಗೊತ್ತಿದೆ, ಜೀವಪರ ವೈದ್ಯರು, ಸಮಾಜಮುಖಿ ಚಿಂತನೆ ಉಳ್ಳವರು. ಬಹಳಷ್ಟು ಅವರಿದ್ದಾಗ ಈ ಒಂದು ಮಾತನ್ನು ಹೇಳಬಯಸ್ತೇನೆ. ಅವರು ಡಾಕ್ಟರ್ PV Bhandari ಅವರೆಲ್ಲರೂ ಕೂಡ ವೈಜ್ಞಾನಿಕ ಮನೋಭಾವವನ್ನ ಬಿತ್ತುವುದಕ್ಕೆ, ಮಾನವೀಯತೆಯನ್ನ, ಮಾನವೀಯ ಚಿಂತನೆಯನ್ನ ಹರಡುವುದಕ್ಕೆ ಬಹಳ ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇರುವರು. ಅದರಿಂದ IMA Udupi ಇರ್ಬೋದು, IMA ಕರಾವಳಿ ಇರ್ಬೋದು, ಮಂಗಳೂರು IMA ಇರ್ಬೋದು, ಕರ್ನಾಟಕ IMA ಇರ್ಬೋದು, ಈ ಇವತ್ತಿನ ಈ ಘಟನೆಯನ್ನ ಒಂದು ಕಪ್ಪು ಚುಕ್ಕೆ ಅಂತ ಪರಿಗಣಿಸಿ ಇನ್ನು ಮುಂದೆ ಕರ್ನಾಟಕದ ಯಾವುದೇ ವೈದ್ಯರ ಯಾವುದೇ ಬಳಗದಲ್ಲಿ ಕೂಡ ಈ ರೀತಿಯ ದ್ವೇಷವನ್ನ ಹಂಚುವಂತ ಸಂದೇಶ ಏನಾದ್ರೂ ಅಲ್ಲಿ ಬಂದ್ರೆ ಆ ವ್ಯಕ್ತಿಯ ಮೇಲೆ ಅಲ್ಲಿಂದ ಅಲ್ಲಿಗೆ ಕ್ರಮ ಕೈಗೊಳ್ಳುವಂತ ಮತ್ತು ಆ ಬಳಗದಲ್ಲಿ ಅಂತದನ್ನ ಅವರು ಹರಡದಂತ. ಯಾಕಂದ್ರೆ ಇದೇನಾಗ್ತದೆ ಅಂದ್ರೆ ಅಲ್ಲಿ ಹಾಕಿ ಅವರಿಗೆ ಧೈರ್ಯ ಬರ್ತದೆ, ನಾನು ಇದನ್ನು ಎಲ್ಲಿ ಬೇಕಾದ್ರೂ ಹಾಕೋಬಹುದು, ಎಲ್ಲರೂ ನನ್ನನ್ನು ಸಹಿಸ್ಕೊಳ್ತಾರೆ ಅಂತ. ಇಲ್ಲ, ಅದನ್ನ ನಾವು ಸಹಿಸೋದಿಲ್ಲ ಅಂತ ಹೇಳುವುದನ್ನ ಆ ಬಳಗದಲ್ಲಿರುವ ಹಿರಿಯರು ಅವರಿಗೆ ಕಿವಿ ಮಾತು ಹೇಳಿ ಅವರಿಗೆ ಅಲ್ಲಿಂದಲ್ಲಿ ಅವರನ್ನು ಸರಿ ಮಾಡಿದ್ರೆ ಅವರು ಇದು ಇಂಥ ಭಾವನೆ ಅವರಲ್ಲಿ ಬೆಳೆಯೋದಕ್ಕೆ ಮತ್ತೆ ಇಂಥ ಘಟನೆಗಳು ಮರುಕಳಿಸಿದಾಗೆ ತಡೀಲಿಕ್ಕೆ ಖಂಡಿತಕ್ಕೂ ಸಾಧ್ಯ ಇದೆ. ಇದನ್ನು ಎಲ್ಲ ವೈದ್ಯರು ಕರ್ನಾಟಕದಲ್ಲಿ ಖಂಡಿತವಾಗಿ ಮಾಡಬೇಕು ಅಂತ ನಾನು ವಿನಮ್ರವಾಗಿ ಅವರನ್ನು ಆಗ್ರಹಿಸ್ತೇನೆ.
ಓಕೆ, IMA ಬಳಗ ಅಶ್ಯೂರ್ ಮಾಡ್ಬೋದಾ ಇದನ್ನ?
ಕಕ್ಕಿಲ್ಲಾಯ ಸರ್, ತಮ್ಮ ಮೇಲೆ ಬಹಳಷ್ಟು ಗೌರವ. ಈಗಾಗಲೇ ಹಿಂದಿನಿಂದಲೂ ಸಹ ನಾವು ಸಾಧಾರಣ 10 ವರ್ಷದ ಹಿಂದೆ ಈ KMC registration ಇಂಥ ಸಂದರ್ಭದಲ್ಲಿ IMAಗೆ ಬಹಳಷ್ಟು ಸಹಕಾರವನ್ನು ಮಾಡಿದವರು. ನಿಮ್ಮ ಮಾರ್ಗದರ್ಶನವನ್ನು ನಾವು ಬಹಳಷ್ಟು ಸಾರಿ IMA ಕಾರ್ಯಕ್ರಮದಲ್ಲಿ ತೆಗೆದುಕೊಂಡಿದ್ದೀವಿ. ಸೊ ಈಗಲೂ ಸಹ ನೀವು ಏನು ಹೇಳಿದಿರಿ, ಈ ಇಂತಹ ಘಟನೆಗಳು ನಮ್ಮ ಸಂಘಟನೆ ಒಳಗಡೆ ಯಾವುದೇ ಸಂಘಟನೆ ಇರಲಿ ಆಗಬಾರ್ದು. ಆದಂತ ಸಂದರ್ಭದಲ್ಲಿ ನಾವು ನಿಜವಾಗ್ಲೂ ನೀವು ಹೇಳಿದ ಹಾಗೆ ಪ್ರಥಮ ಮೊದಲನೇ ಹಂತದಲ್ಲೇ ಕ್ರಮವನ್ನು ಕೈಗೊಳ್ಬೇಕು. ಅಂತ ವ್ಯಕ್ತಿಗೆ ಒಂದು ಸೂಚನೆ ಅಥವಾ ಒಂದು ಶಿಸ್ತು ಕ್ರಮವನ್ನ ಕೂಡಲೇ ಕೈಗೊಳ್ಬೇಕು ಅನ್ನುವಂತ ನಿಮ್ಮ ಹೇಳಿಕೆ ಏನಿದೆ ಅದನ್ನ ನಾವು ವಸ್ತುಶಃ ನಾವು ನಮ್ಮ ಒಂದು IMA association ಅಲ್ಲಿ ಕಾರ್ಯಗತ ಮಾಡ್ತೇವೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.